Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾವಿವತ್ತು ನೋಡ್ತಾ ಇದ್ದೀವಿ ಸಿರಿಗನ್ನಡ ಭಾಗ 1 7ನೇ ತರಗತಿಯ ನ್ಯೂ ಸಿಲೆಬಸ್ ಪ್ರಕಾರ ಮಾಡಿದ್ದೇನೆ. ಸೊ 7th standard Kannada ಪೂರಕ ಪಾಠ 2 ಗೊಂಬೆ ಕಲಿಸುವ ನೀತಿ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಅಂದ್ರೆ ಅಭ್ಯಾಸ ಪ್ರಶ್ನೋತ್ತರಗಳು ಅಥವಾ ನೀವು ನೋಟ್ಸ್ ಏನಂತೀರಲ್ಲ ಅದು. ಸೊ ಇವತ್ತು ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ, ಬನ್ನಿ ನೋಡೋಣ ಏನಾಗುತ್ತೆ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಈ ತರಹದ ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ಹಾಕುತ್ತೇವೆ. ಸೊ ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ನೋಟಿಫಿಕೇಶನ್ ಕೂಡ ಆನ್ ಮಾಡಿ, ಯಾಕಂದ್ರೆ ನಾವು ಹಾಕುವ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ. ಅದೇ ರೀತಿ ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1, ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಅಂದ್ರೆ ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಉತ್ತರ, ಏನೇ ಕಷ್ಟ ಬಂದರೂ, ಏನೇ ಏಳು ಬೀಳುಗಳು ಬಂದರೂ ಸೋಲದೆ ತಲೆಬಾಗದೆ ನಗು ನಗುತ್ತಾ ಧೈರ್ಯದಿಂದ ಇರಬೇಕು ಎಂದು ಗೊಂಬೆಯು ಜೀವನದಲ್ಲಿ ಸೋತವರಿಗೆ ಧೈರ್ಯ ಕೊಡುತ್ತದೆ. 2, ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ? ಉತ್ತರ, ಗೊಂಬೆಯು ಗುಡಿಸಲಿರಲಿ, ಅರಮನೆ ಇರಲಿ ಹಾಗೂ ಹಿರಿಯರಿರಲಿ ಕಿರಿಯರಿರಲಿ ಯಾವುದಕ್ಕೂ ಭೇದ ತೋರದೆ ಕಷ್ಟವೇ ಇರಲಿ ಸುಖವೇ ಇರಲಿ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಸೊ ಈ ಹಾಡವನ್ನು ನೀವು ಇದರಲ್ಲಿ ರಾಜ್ಕುಮಾರ್ ಅವರ ಹಾಡಿದೆ ಅಲ್ಲ, ಸೊ ಅದೇ ಹಾಡ ಈ ಒಂದು ಪದ್ಯದಲ್ಲಿ ಯೂಸ್ ಮಾಡಿದ್ದಾರೆ. ಅಂದ್ರೆ ಅದೇ ಹಾಡಿದೆ ಸೇಮ್. ಅಂದ್ರೆ ಇದು ಅಪ್ಪು ಅವರ ಪಿಕ್ಚರ್ ಅಲ್ಲಿ ಕೂಡ ಇದೆ ನೋಡಿ, ರಾಜ್ಕುಮಾರ್ ಫಿಲ್ಮ್ ನಲ್ಲಿ ಅದೇ ಹಾಡಿದವು. ಅಂದ್ರೆ ಗುಡಿಸಲೇ ಆಗಲಿ ಅರಮನೆ ಆಗಲಿ ಹಿರಿಯರೇ ಇರಲಿ ಕಿರಿಯರೇ ಬರಲಿ ಯಾವುದಕ್ಕೆ ಭೇದ ತೋರದೆ ಕಷ್ಟವೇ ಇರಲಿ ಸುಖವೇ ಇರಲಿ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಅದೇ ರೀತಿ 3, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ 3 ಸಂಗತಿಗಳು ಯಾವುವು? ಉತ್ತರ, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುತ್ತವೆ. ಮೈಯನ್ನು ಹಿಂಡಿ ಸಿಹಿ ಕೊಡುವ ಕಬ್ಬು, ತೆಯ್ಯುತ್ತಿರುವ ಪರಿಮಳ ನೀಡುವ ಗಂಧ ಮತ್ತು ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪ. ಅಂದ್ರೆ ಇವು ಕಷ್ಟಪಡ್ತಾ ಇರ್ತವೆ, ಅಂದ್ರೆ ಇವು ಕಷ್ಟಪಟ್ಟು ಬೇರೆಯವರಿಗೆ ಉಪಕಾರ ಮಾಡ್ತವೆ. ಅಂದ್ರೆ ಹೆಂಗೆ, ಮೈಯನ್ನು ಹಿಂಡಿ ಸಿಹಿ ಕೊಬ್ಬು ಕೊಡುವ ಕಬ್ಬು. ಅಂದ್ರೆ ಇವಾಗ ನೀವು ಕಬ್ಬು ತೆಗಿಬೇಕಾದ್ರೆ ರಸ ಹಿಂಡ್ತಿರಲ್ಲ, ಸೊ ಅವಾಗ ಏನ್ ಮಾಡ್ತೀರಾ, ಕಬ್ಬನ್ನ ಚಿಪ್ ಮಾಡ್ತೀರಾ, ಅದರಲ್ಲಿಂದ ರಸ ಬರುತ್ತೆ. ಸೊ ಅದು ಕಬ್ಬು ಕಷ್ಟಪಟ್ಟರು ಅದು ಸಿಹಿ ರಸ ಕೊಡುತ್ತದೆ. ಎರಡನೇದು ಪರಿಮಳ ನೀಡುವ ಗಂಧ. ಅಂದ್ರೆ ನೀವು ಇವಾಗ ಚಂದನದ ಕಟ್ಟಿಗೆಯನ್ನು ಕಲ್ಲಿಗೆ ತಿಕ್ತಾ ಇದ್ರೆ ಅದು ಗಂಧದ ಪರಿಮಳ ಕೊಡುತ್ತೆ, ಆದರೆ ಅದು ಬೇರೆಯವರಿಗೆ ಉಪಕಾರ ಮಾಡುತ್ತೆ, ಆದರೆ ಅದು ಕಷ್ಟಪಡ್ತಾ ಇರುತ್ತೆ. ಉರಿದು ಮನೆಗೆ ಕೊಡುವ ದೀಪ, ದೀಪ ಉರಿಯುತ್ತಿರುತ್ತೆ, ಆದರೆ ಅದರ ಬತ್ತಿ ಮತ್ತು ಎಣ್ಣೆ ಮುಗಿಯುತ್ತಿರುತ್ತೆ, ಅದು ಕಷ್ಟಪಡುತ್ತಿರುತ್ತೆ, ಆದರೂ ನಮಗೆ ಲೋಕಕ್ಕೆ ಉಪಕಾರ ಮಾಡ್ತಾ ಇರುತ್ತದೆ. ಇವು ಮೂರು ಅಂಶಗಳು. 4, ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಉತ್ತರ, ಆಡಿಸುವಾತ ಅಂದರೆ ಜೀವ ತುಂಬಿದ ದೇವರ ಕೈ ಸೋತಾಗ ಗೊಂಬೆಯು ನಿಶ್ಚಲವಾಗುವುದು. ಆಯ್ತಲ್ವಾ? ಆಡಿಸುವ ಅಂದರೆ ಜೀವ ತುಂಬಿದ ದೇವರು ಕೈ ಸೋತಾಗ ಗೊಂಬೆಯು ನಿಶ್ಚಲವಾಗುವುದು. ಅದೇ ರೀತಿ 5, ಗೊಂಬೆಯು ಹೇಳುವ ನೀತಿ ಸಾರಾಂಶವೇನು? ಉತ್ತರ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದೆ ಗೊಂಬೆಯಂತೆ ನಗುನಗುತ್ತಾ ಬಾಳಬೇಕು. ಹಾಗೂ ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯಗಳನ್ನು ಹೊಂದಿರಬೇಕು ಎಂಬ ನೀತಿಯ ಸಾರಾಂಶವನ್ನು ಗೊಂಬೆಯು ಹೇಳುತ್ತದೆ. ತಿಳಿತಲ್ವಾ? ಸೊ ಇದು ಈ ಪಾಠದ ಇದು 5ನೇ ಪ್ರಶ್ನೆ ಮುಗೀತು. ಅಂದ್ರೆ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಖಂಡಿತ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೈನ್ಬೋ, EVS ಈ ರೀತಿಯ ಎಲ್ಲ ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ. ಸೊ ಇಲ್ಲಿ ನೋಟಿಫಿಕೇಶನ್ ಬೆಲ್ ಐಕಾನ್ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ, ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ತಲುಪುತ್ತದೆ. ಶೇರ್ ಬಟನ್, ಈ ಒಂದು ಸಿಂಬಲ್ ಬಟನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಲಿಂಕ್ ಬರುತ್ತೆ, ಕಾಪಿ ಮಾಡಿ ವಾಟ್ಸಪ್ನಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಬಹುದು. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಲು ಮರೆಯದಿರಿ. ಸೊ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. School Tech Karnataka YouTube ಚಾನಲ್ಗೆ ಸ್ವಾಗತ ಮತ್ತೊಮ್ಮೆ. ಅದೇ ರೀತಿ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thanks for watching. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.